ಹಾಕೊಂತ ಕಚ್ಚಾಡ್ಕೊಂತ ಚೆನ್ನಾಗಿದೆ ಮನ್ವಿತ. ಇದೇ ಚಂದ, ಜಗಳ ಮಾಡ್ದ ಚಂದ.
Thank you.
ತಡ್ರಿ ಹಂಗೆ.
ಇದು ಇನ್ನೊಂದು ಥರ ಬರಲ್ರಿ ಇಲ್ಲ.
ಬೆಳಗ್ಗೆ ಬೆಳಗ್ಗೆ ಏರಂಗ್ ಗುಡಿಯಾಗ ಮಜ್ಜಿಗೆ ಕೊಡಾತಿದ್ರಿ. ಹ್ಞೂ
Happy birthday mummy.
Thank you. ನಮ್ಮ ಹುಡುಗ ರೆಡಿ ರೀ, ಫಸ್ಟ್ ಡೇ ಸ್ಕೂಲ್ ರೆಡಿ.
ಪ್ಲೇನ್ ಬೇಡ ಇವು.
ಬೇಡ.
ನೋಡಿ ರೇಟ್.
ಅದಲ್ಲ, ಹಾಂ, ಅದ. ಅಷ್ಟೇ.
ಆಲ್ the best ಮಗನೇ. ನನ್ನ ಮಗ ಎರಡನೇ ತರಗತಿ ಕಾಲಿಟ್ಟಾನ್ರಿ. ಏಳು ಮುಗಿದ ಎಂಟನೇ ಎಂಟನೇ ವರ್ಷಕ್ಕೆ ಕಾಲಿ ಇಲ್ಲೇ ಅದಾವ್ರಿ. ಅಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಇವತ್ತು ಮನ್ವಿತಿನ ಫಸ್ಟ್ ಡೇ ಸ್ಕೂಲು. ಬೆಳಗ್ಗೆ ಐದುವರೆಗೆ ಅಲಾರಾಮ್ ಇಟ್ಬಿಡೋಣ. ಇವತ್ತು ಐದುವರೆಗೆ ಅಲಾರಾಮ್ ಬಡ್ಕೊಂಡೈತಿ, ಅವಾಗ ಎದ್ದೆ ನಾನು. ಐದುವರೆಗಿಂದನ ಚಾಲು ಮನೆ ಕೆಲಸ ಇವತ್ತು ನಂದು. ಅಲ್ಲಿ ತಾ ಅವನೇ ನೋಡ್ರಿ, ಆರು ಗಂಟೆಗೆ ತಾನೇ ಎದ್ದಾನ. ಐದುವರೆಗೆ ನನಗೆ ಅಲಾರಾಮ್ ಇಟ್ಟು
ನಾನು ನಾನು ಐದು ಹದಿನೈದಕ್ಕೆ ಅಲ್ಲ, ಆರು ಹದಿನೈದು.
ಆರು ಹದಿನೈದಕ್ಕೆ ಎದ್ದಾನ್ರಿ. ಎದ್ದು ಫ್ರೆಶ್ ಅಪ್ ಆಗಿ ನೀರು ಕಾಸಿದ್ದೆ, ಜಳಕ ಮಾಡಿ ಅಲ್ಲಿ ಯೂನಿಫಾರ್ಮ್ ಹಾಕೊಂಡು ನಿಂತಾನ. ಇವತ್ತು ಖುಷಿ, ಯೂನಿಫಾರ್ಮ್ ಹಾಕೊಂಡು ಫಸ್ಟ್ ಡೇ ಸ್ಕೂಲು. ಎಲ್ಲ ಬ್ಯಾಗ್ ರೆಡಿ ಮಾಡ್ಕೊಳ್ಳೋಣ ನೋಡ್ರಿ. ಬ್ಯಾಗ್ ರೆಡಿ ಮಾಡ್ಕೊಳಣ, ಯೂನಿಫಾರ್ಮ್ ಹಾಕೊಂಡು ರೆಡಿ ಆಗ್ಯಾನ.
ಮಮ್ಮಿ.
ಸ್ವಲ್ಪ ಬೊಟ್ಟು ಒಂದು ಹಚ್ಕೋಬೇಕು. ನಾನು ನಂದೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಅದೆಲ್ಲ ಮಾಡಿದೆ. ಊರಿನ ಕಡೆ ಚಂದ ಪೂಜೆ ಆಯಿತು. ಊರಿಗೆ ಹೋದಾಗಿಂದ ಪೂಜೆನ ಮಾಡಿದ್ದಿಲ್ಲ ಮನೆಯೊಳಗೆ. ಯಜಮಾನ್ರು ಬರೀ ದೀಪ ಹಚ್ಚಿ ದೀಪ ಹಚ್ಚಿ ಬಿಟ್ಟು ಬಿಟ್ಟಿರ್ತಾರೆ, ಅವ್ರು ಪೂಜೆ ಮಾಡಿರಲ್ಲ. ನೋಡ್ರಿ, ದೇವ್ರ ಪೂಜೆ ಆಗೈತಿ. ಮ ತನಗೆ ನೀರು ಇಟ್ಟೀನಿ, ಕಾಶಿನ್ರಿ. ಈಗ ಅವ್ನಿಗೆ ಜಳಕ ಮಾಡಿಸ್ಬೇಕು. ಹಾಗೆ ಬಾಕ್ಸ್ ಟೈಮ್ ಆಗೈತಿ, ಏಳು ಇಪ್ಪತ್ತೈದು ಆಗೈತಿ. ಪೂಜೆ ಅದೆಲ್ಲ ಅನ್ನತ್ಲೆ ಕೆಲಸ ಪೂಜೆ ಎಲ್ಲ ಅನ್ನತ್ಲೆಗೆ ನನಗೆ ಏಳು ಗಂಟೆ ಆಗೈತಿ. ಈಗ ಮತ್ತೆ ಅವ್ನಿಗೆ ನೀರು ಕಾಯಕ್ಕಿಟ್ಟೀನಿ ರೀ. ಇಲ್ಲಿ ಕುಡಿಯೋಕೆ ಸ್ವಲ್ಪ ನೀರು ಕಾಯಿಸಿಟ್ಟೀನಿ. ಭಾಳ ಕುದ್ಬಿಟ್ಟವು, ಸ್ವಲ್ಪ ಆರಾಕ್ಬಿಟ್ಟೀನಿ, ಕುಡಿಯೋಕ್ಕಾಗಲ್ಲ ಅಂತೇಳಿ. ಈಗ ನಾನು ಮನ್ವಿತಿನ ಬಾಕ್ಸಿಗೆ, ಅಂದ್ರೆ ಲಂಚ್ ಬಾಕ್ಸಿಗೆ ಟೊಮೆಟೊ ಬಾತ್ ಮಾಡತ್ತೀನಿ ರೀ ಇವತ್ತು. ಇವನು ಒಂದು ಐದು ಟೊಮೆಟೊ ಹಣ್ಣು ತೊಗೊಂಡೀನಿ, ಪುಟ್ ಪುಟಾಣಿ ಅದಾವು. ಒಂದು ಮೂರು ಮಸಾಲೆ ರುಬ್ಬಕ್ಕೆ ಹಾಕ್ತೀನಿ ರೀ, ಒಂದೆರಡು ಹಾಗೆ ಒಗ್ಗರಣೆ ಒಳಗೆ ಹಾಕ್ತೀನಿ. ಎಲ್ಲ ರೆಡಿ ಇಟ್ಕೊಂಡಿನಿ. ಬರ್ರಿ, ಈಗ ಟೊಮೆಟೊ ಬಾತ್ ಮಾಡೋದು ನಾ ಯಾವ ಥರ ಮಾಡ್ತೀನಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಇದ್ರ ಜೊತೆಗೆ ಪುಟಾಣಿ ಚಟ್ನಿ ಮಾಡ್ಕೊಂಡ್ಬಿಟ್ರೆ ಸೈಡಿಗೆ ಮಸ್ತ್ ಆಗುತ್ತೆ, ಸೂಪರ್ ಕಾಂಬಿನೇಷನು. ಆದರೆ ಚಟ್ನಿ ತಿನ್ನೋದಿಲ್ಲ ಅವನ್ನ, ನಾ ಚಟ್ನಿ ಏನು ಮಾಡಾಕತ್ತಿಲ್ಲ, ಜಸ್ಟ್ ಟೊಮೆಟೊ ಬಾತ್ ಮಾಡ್ತೀನಿ. ಹೆಂಗೆ ಮಾಡ್ತೀನಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತಿನ ರುಟೀನ್ ವ್ಲಾಗ್ ಹೆಂಗೆಲ್ಲ ಇರುತ್ತೆ ಅಂತೇಳಿ. ಬರ್ರಿ, ಈಗ ಶುರು ಮಾಡ. ಸ್ವಲ್ಪ ನೀರು ತಮ್ಮಮ್ಮ.
ತಲೆಗೆ ದಿನ ನೀನೇ ಎಣ್ಣೆ ಹಚ್ಕೋಬೇಕು ಬಂಗಾರಿ, ನಾನೇ ಬಂದು ಹಚ್ಬೇಕ ನಿಂಗೆ? ಹಾಂ,
ಮಮ್ಮಿ.
ಅಯ್ಯೋ ಅಯ್ಯೋ ಅಯ್ಯೋ, ನೀರು ತಂದೈತ್ಯಾ? ನಾನು ಹಿಂಗೆ ಗ್ಲಾಸ್ನಾಗ ಸ್ವಲ್ಪ ತೊಂಬ ಅಂದಿದ್ದೆ. ಎಷ್ಟು ಹೇಳಿನಲ್ರಿ, ಆರ್ಗ ಆರು ಹದಿನೈದಕ್ಕೆ ಎದ್ದಾನ, ಕಣ್ಣು ಇನ್ನೂ ಹಿಂಗದಾವು, ನಿದ್ದೆ ಕಣ್ಣಾಗ್ಯಾವು. ಅಷ್ಟು ಬೇಗ ಹೇಳೋದು ಹರ್ಕತೆ ಏನೈತಿ ನಿನ್ಗೆ? ಪಪ್ಪ ಬಿಟ್ಟು ಬರ್ತಿದ್ದ ಆರಾಮಾಗಿ ಐದು ನಿಮಿಷದಾಗ. ದೂರ ಐತೆ ನಿಮ್ಮ ಸ್ಕೂಲ್ ಏನು? ಹತ್ತು ನಿಮಿಷದಾಗ ಬಿಟ್ಟು ಬರ್ತಾನ. ಎದ್ದಾನ ಅಲ್ಲೇ ಓಡಿ ಬೇಗ. ಫಸ್ಟ್ ಡೇ ಅಲ್ರಿ, ಖುಷಿ ಖುಷಿ ಯಾರಪ್ಪಂದು ಅಲ್ಲ ಅಲ್ಲ. ಹ್ಞೂ ಸೂಪರ್. ಸೊ ಬಂಗಾರ ಇಟ್ಟು ಹೋಗಲ್ಲೇ ಜೇಜಿ ಮುಂದೆ ಇಡೋದನ್ನ ನಿಂಗೆ ಗುಷ್ ಮಾಡಿಸಿ ಹಚ್ತೀನಿ.
ಹ್ಞೂ
ಹೇಳ್ರಿ ಮೇಲೆ
ಹ್ಞೂ
ಹೋಗು, ಜೇಜಿ ಮುಂದೆ ಇಟ್ಟು ಸೈಡ್. ನಮ್ಮ ಹುಡುಗ ರೆಡಿ ರೀ, ಫಸ್ಟ್ ಡೇ ಸ್ಕೂಲ್ ರೆಡಿ. ಚೆನ್ನಾಗಿರ್ತೇನ ಕೊಡ್ಲ ಒಂದು ಕಪಾಳ್ಕ?
ಮಮ್ಮಿ, ನಂಗೆ ಮುನ್ನುಂಡ.
ಚೆನ್ನಾಗಿರ್ತೇನ ಕೊಳ್ಳ ಒಂದು ಕಪಾಳ್ಕ ಅಂದ್ಯಾ? ಅಲ್ಲಿಟ್ಟು ಬಾ ಹೋಗಿ. ಕೊಡು ಸರ್ಕು.
ನಿನ್ನಲ್ಲಿ.
ನೀರು ಬರ್ತಾರೆ ಇವತ್ತು ಮಂಗಳವಾರ, ಏನೂ ಬಂದಿಲ್ಲ, ವೆಯ್ಟ್ ಮಾಡ್ಕೊಂಡು ಕೂತೀನಿ. ನೋಡ್ರಿ ಮನೀನ ನಮ್ಮ ತನು ಮಾಡಿದ್ದಿದ್ದು ಈಗ ಬೆಳಿಗ್ಗೆ ಎಷ್ಟೆಲ್ಲ ಸ್ವಚ್ಛ ಮಾಡಿದ್ದೆ. ಆ ಪರಿ ಹರ್ವೆನ ಬಾಟಲ್ಗೆ ನೀರು ಪಾರ ಎಲ್ಲ ತುಂಬಿಟ್ಕೊಂಡು ನಾನು ಕಂದ. ಚಲೋ ಹುಷ್ ಮಾಡಿಸ್ಲೇ ನಿಂಗೆ ಬುಕ್ ಅದ ಬಾ. ಹ್ಞೂ ಹ್ಞೂ ಇಲ್ಲ, ಹ್ಞೂ ಹ್ಞೂ ಇಲ್ಲ, ಆ ಬಾ.
ಇಲ್ಲ.
ಆಗ ಕಳ್ಸೀನ್ರಿ ಓದಾಡೆವು. ಬಾ ಓಡಿ ಬಾ. ಈಗ ನೋಡ್ರಿ ಎದ್ರೇನ, ಈಗ ಎದ್ದರೆ ನಮ್ದು ಅಲೆ ಏಳು ಗಂಟೆಗೆ ಪೂಜೆ ಎಲ್ಲ ಆಗಿ ಲಂಚ್ ಬಾಕ್ಸ್ ರೆಡಿಯಾಗಿ ನಾಷ್ಟ ಒಂದು ಮಾಡೋದೈತಿ.
ಹ್ಞೂ ಹ್ಞೂ ಹ್ಞೂ
ಏ ಬಂಗಾರಿ ಹುಷಾರಾಗಿ ಹೋಗ, ಓಡಬೇಡ. ಇವ್ರು ಈಗ ಎದ್ದು ಹಾಸಿಗೆ ತೆಗಿಯಾಕತ್ತಾರ. ಏನ ಈ ಹುಡುಗಗ ಅಂಗಡಿ ಕಳ್ಸೀನಿ, ಕಳ್ಸಿ ಹಾಲು ತೊಂಬ ಅಂತೇಳಿ ಹೊಂಟೈತಿ. ಪ್ಯಾಂಟ್ ಉದ್ದ ಮಾಡ್ಕೊಂಬಿಟ್ಟದ, ನನ್ನ ಮೇಲೆ ಹಾಕೋ ಅಂದ್ರೆ ಸರಿ ಆಗಲ್ಲ ನನಗೆ, ಹಿಂಗೆ ಇರಲಿ ಅಂತ ನಾನು ಹೇಳ್ಕೊಂತ ಹೇಳ್ಕೊಂಡು ಹೋಕತಿ. ನಡ್ದಾಗ ಏರ್ಸ್ಕೊಂಡು ಏರ್ಸ್ಕೊಂಡು ಲೂಸ್ ಐತೇನಕಂದ ನಡ ನಿಂಗೆ.
ಹ್ಞೂ ಸ್ವಲ್ಪ ಲೂಸ್ ಇತ್ತು ಒಂದು.
ಹ್ಞೂ ಇರ್ತಾ ಹೋಗಿ, ಕರೆಕ್ಟ್ ಐತೆ ಹೋಗಿ, ನಡಿತೈತಿ.
ಹ್ಞೂ
ಶೂ ಹಾಕೋತಿಯಲ್ಲ ನೀ ಏನು, ಅದೇನು ಕೆಳಗೆ ಬರ್ ಪ್ಯಾಂಟ್.
ಹ್ಞೂ ಹ್ಞೂ.
ಡೇಟ್ ಎಂಟು ಹತ್ತು ಹತ್ತು. ಈಗ ನೋಡ್ರಿ ಟೊಮೆಟೊ ಬಾತ್ ರೆಡಿ ಐತಿ. ಮುಂದೆ ಬರ್ರಿ, ಮುಂದೆ ಬರ್ರಿ, ತೋರಿಸ್ಬರ್ರಿ ಇಲ್ಲಿ. ನಮ್ಮ ಮನ್ವಿತನ ಫೇವ್ರೇಟ್ ಇದು ಟೊಮೆಟೊ ಬಾತ್. ಹಾಗಾಗಿ ಫಸ್ಟ್ ಡೇ ಅವ್ನಿಗೆ ಇಷ್ಟ ಆಗಿರೋ ಲಂಚ್ ಬಾಕ್ಸ ಮಾಡಿದ್ದೀನಿ ನಾನು. ನೋಡ್ರಿ ಏನು ಮಸ್ತ್ ಆಗೈತಿ. ಅಕ್ಕಿನೂ ಜಾಸ್ತಿ ಆಗಲಿಲ್ಲ, ಕರೆಕ್ಟ್ ಆ ಮಸಾಲೆಗೆ ನಮ್ಮ ಹತ್ರ ಇರೋ ದಿನಸಿಗೆ ಹೊಂದೋ ಹಂಗೆ ಅಕ್ಕಿ ಹಾಕ್ಕೋಬೇಕು. ಇದಕ್ಕೆ ಒಂಚೂರು ಒಂದು ಅರ್ಧ ಗ್ಲಾಸ್ ಹೆಚ್ಚಿನ ಅಕ್ಕಿ ಹಾಕ್ಕೊಂಡಿದ್ರೆ ಇದಿಷ್ಟು ಪರ್ಫೆಕ್ಟ್ ಅನ್ನಿಸ್ತಿದ್ದಿಲ್ಲ, ಸಪ್ಪೆ ಸಪ್ಪೆ ಅನಿಸ್ತೈತ್ರಿ. ನಾವೇನು ಮಸಾಲೆ ತೊಗೊಂಡಿರ್ತೀವಿ ಅದ್ರ ತಕ್ಕಂಗೆ ಅಕ್ಕಿ ಹಾಕ್ಕೊಂಡ್ರೆ ಪರ್ಫೆಕ್ಟ್ ಆಗಿರುತ್ತೆ. ಹೈಟಿಗೆ ಇಡಿ, ಟಾಪ್ ವ್ಯೂ ಇಡಿ, ಹಾಂ ಹಂಗೆ ಇಡಿ.
ನೋಡಿರಿ, ಆಯಿಲ್ ಕೂಡ ಒಂಚೂರು ಹೆಚ್ಚಿಗೆ ಆಗಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡಿನಿ ಆಯಿಲ್. ತುಪ್ಪ ಆಯಿಲ್ ಎರಡು ಹಾಕಿದ್ರು ಕೂಡ ಬ್ಯಾಲೆನ್ಸ್ ಆಗೈತಿ, ಒಂಚೂರು ಹೆಚ್ಚಾಗಿಲ್ಲ. ಹಿಂಗೆ ಇರ್ಬೇಕು ರೀ, ಡ್ರೈ ಆಗಿ ಹೆಲ್ದಿಯಾಗಿರುತ್ತೆ ಅದು. ತುಂಬ ಎಣ್ಣೆ ಆದ್ರೆ ಅದು ಅಷ್ಟು ತಿನ್ನೋಕೆ ರುಚಿನ ಅನ್ಸಲ್ಲ, ನಮ್ಮ ಮನೆಗೆ ಇಷ್ಟನೇ ಆಗಲ್ಲ ರೀ. ಒಂಚೂರು ಯಾವುದಾದ್ರೂ ಅವಸರದಾಗ ಎಣ್ಣೆ ಜಾಸ್ತಿ ಆಗೈತೆ, ಮಮ್ಮಿ ಎಣ್ಣೆ ಎಷ್ಟು ಹಾಕಿದ್ದಿ ಅಂತ ಬಂದು. ಈ ಬಟಾಣಿ ಕಾಳು ಹಾಕಿದ್ರೆ ಟೊಮೆಟೊ ಬಾತು ಸಖತ್ತಾಗುತ್ತೆ ರೀ. ಬಟ್ ನಮ್ಮ ಮನೆಯಲ್ಲ ಇದನ್ನ ಹೇಟ್ ಮಾಡೋರೆ ಜಾಸ್ತಿ ಜನ ಅದಾರ, ನಾವು ಬೇಕೇ ತಿನ್ನೋದು ಇದನ್ನ ಬಟಾಣಿನ. ಹಾಗಾಗಿ ಅಲ್ಲಿ ನೋಡ್ರಿ ತೋರಿಸ್ತೀನಿ, ಸ್ವಲ್ಪ ಹಾಕಿದ್ರಾಗ ಇನ್ನೂ ಇಷ್ಟು ಉಳಿಸ್ಕೊಂಡೇನಿ. ಸಂಜೆ ಸ್ನ್ಯಾಕ್ಸ್ ಮಾಡ್ಕೋತೀನಿ ನಾನು, ಫ್ರೈ ಮಾಡಿ ಉಪ್ಪು ಖಾರ ಹಾಕೊಂಡು ಮಸ್ತ್ ಹಾಕೋ. ಹಾಗಾಗಿ ಸ್ವಲ್ಪ ಹಾಕೊಂಡೀನಿ ನನಗೋಸ್ಕರ, ಟೇಸ್ಟ್ ಆಗುತ್ತೆ ಟೊಮೆಟೊ ಬಾತ್ ಬಟಾಣಿ ಹಾಕೋದ್ರಿಂದ. ಕೊತ್ತಂಬರಿ ಇಲ್ಲಾಂದ್ರೂ ಇಷ್ಟು ಮಸ್ತಾಗಿ ಐತೆ ರೈಸ್ ಮಾತ್ರ. ಇವಾಗ ಎತ್ತಿ ಇಟ್ಬಿಡೋಣ.
ಮನೇಲಿ
ಹ್ಞೂ ಹೋಗಿ.
ಇದೇ ಬೇಕು ಬೊಮ್ಮ.
ಇವತ್ತು ನಮ್ಮ ಮನ್ವಿತಿಗ ಫಸ್ಟ್ ಅಲ್ರಿ, ಅವನ್ನ ಸ್ಪೆಷ ಫೇವ್ರೇಟ್ ಟೊಮೆಟೊ ಬಾತ್ ಮಾಡೀನಿ.
ಸುಮ್ಮನೆ
ಇವು ತಾನೇ ಇಷ್ಟಪಟ್ಟು ತೊಗೊಳ ನೋಡ್ರಿ, ಇದನ್ನ ಇಷ್ಟು ಸಣ್ಣ ತೊಗೊಳ ಬ್ಯಾಡ ಅಂದ್ರೆ ಕೇಳಿಲ್ಲ. ಅದು ಈಗ ಒಂದು ಬಾಟಲ್ ಸತಿ ಹಿಡಿಯಲ್ಲ, ಅದು ಈಗ ಒಳಗೆ ಒಂದು ಡಬ್ಬಿ ಅಷ್ಟೇ ಹಿಡಿತೈತಿ. ಸ್ಪೂನ್ ಇಟ್ಟು ನೋಡು, ಹಾಂ ಕೆಳಗೆ ಖರ್ಚು ಇಟ್ಟಿನಿ.
ಇಲ್ಲಿ ಬಾಟಲ್ ಇಟ್ಕೊಂಡು
ಬಾಟಲ್ಗೆ ಆಗೋಲ್ಲ ಅದು ಅಲ್ಲಿ ನೋಡಂತಲ್ಲಿ.
ಆಗುತ್ತೆ.
ಹೌದು, ಸಾಲಾಗೋಲ್ಲ ಅದು, ಹೊರಗಡೆ ಅಲ್ಲಿ.
Welcome ಮಾಡ್ಕೊಂಡೇನು.
ಬೆಳಗ್ಗೆ ಈಗ ನೋಡ್ರಿ ರೆಡಿ ಆಯಿತು ನಮ್ಮ ಮನ್ವಿ ತಿಂದು. First day school tiffin bag ready ಆಯಿತು, ಬಾಕ್ಸ್ ರೆಡಿ ಆಯಿತು, ಅಲ್ಲ ಸ್ಕೂಲ್ ಬ್ಯಾಗ್ ರೆಡಿ ಆಯಿತು, ರೆಡಿ ಅವನು ರೆಡಿ ಆಗ್ಯಾನ. ಶೂ ಒಂದು ಹಾಕೊಂಡ್ಬಿಟ್ರೆ ಮುಗೀತು. ಬಂಗಾರಿ, all the best, second standard.
ಹಾಗೆ ಸ್ಪೆಷಲ್ ಇವತ್ತು ನನ್ನ ಹೆಂಡತಿ ಹುಟ್ಟ ಬರೀ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು ಹೆಂಡತಿ.
ಎಕ್ಸಾಮ್ ಆಯ್ತು.
Thank you
ಹಿಂಗೆ ನಕ್ಕೊಂತ ಕಚ್ಚಾಡ್ಕೊಂತ ಚೆನ್ನಾಗಿರೋ ಮನಿತೆ. ಇದೇ ಚಂದ, ಜಗಳ ಮಾಡ್ದಾಗ ಚಂದ.
thank you.
ಎಷ್ಟು ನಕ್ಕೊಂತಿರ್ತೋ ಗೊತ್ತಿಲ್ಲ, ಜಗಳ ಮಾಡಿದಾಗ
ಅದಂತೂ ಕರೆ ಆಯ್ತು, ಜಗ್ಗು ಜಗಳ ಮಾಡೋದ ಜಾಸ್ತಿ ಅಲ್ಲ.
ಮಮ್ಮಿ
ಜಗಳ ಮಾಡ್ಲಿಕ್ಕೆ ಗಂಡ ಹೆಂಡತಿ ಅನ್ಸ್ಕೊಳ್ಳೋದಿಲ್ಲ, ನಾಚ್ಕೊಳಕತ್ತೈತೆ.
ಅವ್ನು ನೋಡಲ್ಲ ಹೆಂಗದಾರ.
ಮಮ್ಮಿ ಮಮ್ಮಿ,
ಹ್ಞೂ
ತೋ ಮಮ್ಮಿ ವಿಶ್ ಮಾಡ್ಪೂಜಿ.
ನಾನು ನನ್ನ ಟಿಫನ್ ಬ್ಯಾಗಿನ ತೌಶಿಫ್ ಇಟ್ಕೊಂಡು.
ಇಟ್ಕೊಂಡ್ಯಾ? ಹ್ಞೂ, ಅವನು ಪ್ರಿಪೇರ್ ಆಗ್ತಾನೆ ರೀ ಈಗ ಐದನೇ ತಾರೀಕಿಗೆ ಸ್ಕೂಲ್ ಹೋಗಕ್ಕೆ.
Happy birthday mummy.
Thank you ಬಂಗಾರಿ.
ಯಾಕೆ ದನಿನೇ ಇಲ್ಲ ಯಾಕಂದ ಮ್ಯೂಟ್ ಆಗೈತೆ ಗಂಟ್ಲೆ?
ಮ್ಯೂಟ್ ಆಯ್ತೈತಿ ಇವತ್ತು. ಹಾಂ ಸೊತ್ತಿನ ಆರು ಗಂಟೆ ಕೈ ಎದ್ದು ಮ್ಯೂಟ್ ಆಗ್ಬಿಟ್ಟೈತ್ರಿ ಅದು ವಾಯ್ಸ್. ಹ್ಞೂ
Happy birthday mummy.
Thank you ಗುಂಡು. ಹ್ಞೂ ತಗೋ ಪ್ಲೀಸ್ ಸೊತ್ತಿನ. ಹ್ಞೂ ಸ್ವೀಟ್ ಐತಿ, ಸ್ವೀಟ್ ಸ್ವೀಟಾಗೇ ಐತಿ, ಡಬಲ್ ಸ್ವೀಟ್ ಐತಿ.
ಸ್ವೀಟ್ ಸ್ವೀಟ್ ಆಗೈತಾ?
ಮಕ್ಕಳು ತಿನ್ಸಿದ್ರಲ್ಲ ಅದಕ್ಕೆ.
ಹ್ಞೂ ಬರ್ರಿ, ಇವತ್ತಿನ ದಿನ ಹೆಂಗಿರುತ್ತೆ ನೋಡ್ಕೊಂಬರ್ನ. ಸ್ಪೆಷಲ್ ಡೇ.
ಬರ್ರಿ,
ನಾನೇ ಲೇಟ್ ಆಗೈತೆ ಬಿಡ್ರಿ, ರಾತ್ರಿ ಲೇಟಾಗಿ ಮಕ್ಕೊಂಡ್ಬಿಟ್ನಿ. ನೋಡ್ರಿ ಅದು ಅದೆಲ್ಲ ಸ್ಪೆಷಲ್ ಇರ್ತೈತಿ.
ಎರಡೆರಡು ಸ್ಪೆಷಲ್.
ಹ್ಞೂ
ಅವ್ನು ಫಸ್ಟೇ ನಮ್ಮ birthday.
ಆಲ್ the best ಮಗನೇ. ನನ್ನ ಮಗ ಎರಡನೇ ತರಗತಿ ಕಾಲಿಟ್ಟಾನ್ರಿ. ಏಳು ಮುಗಿದ ಎಂಟನೇ ಎಂಟನೇ ವರ್ಷಕ್ಕೆ ಕಾಲಿಟ್ಟಾನು.
ಹೋಗೋಣ ಸ್ಕೂಲಿಗೆ.
ಏಳು ವರ್ಷ ಒಂದು ತಿಂಗಳು.
ಹ್ಞೂ
ನಿನ್ನೆ ಅವನು ಸ್ಕೂಲ್ ಅಡ್ಮಿಷನ್ ಫಾರ್ಮ್ ತುಂಬಿದ್ನಲ್ಲ, ಏಳು ವರ್ಷ ಒಂದು ತಿಂಗಳು ಅವನು ಕರೆಕ್ಟ್.
ಹ್ಞೂ ಈಗ ಎಲ್ಲರೂ ಸ್ಕೂಲ್ ಬಿಡಕ್ಕೆ ಹೊಂಟಿವ್ರಿ ನಮ್ಮ ಮನು ಮನುಗ. ಆ ಮನು ಹೊಸ ಸ್ಕೂಲು ಮತ್ತು ಹೊಸ ತರಗತಿ, ಹೊಸ ಫ್ರೆಂಡ್ಸ್, ಹೊಸ ಟೀಚರ್ಸ್.
ಎಂಜಾಯ್ ಮಾಡು ಫಸ್ಟೇ. ಹಾಂ ಹಾಂ, ಖುಷಿಯಾಗಿ ಹ್ಯಾಪಿಯಾಗಿರು.
ಅವಂದು ಫುಲ್ ಲೇಪ ರಾತ್ರಿಯಿಂದ. ಈಗ ಮತ್ತೆ ಸ್ಕೂಲ್ಗೆ ಏನು ಮಾಡ್ತಾನೆ ಗೊತ್ತಿಲ್ಲ.
ಹ್ಞೂ
ಈಗ ದೇವಸ್ಥಾನ
ಹೊಸ ಹೊಸ ಫ್ರೆಂಡ್ಸ್ ಮಾಡ್ಕೋ. ಹ್ಞೂ ಮಾತಾಡ್ಕೊಂಡು ಆರಾಮಾಗಿ ಬಿಂದಾಸಾಗಿ ಎಂಜಾಯ್ ಮಾಡು. ಓಕೆ,
ಫಸ್ಟ್ ಏನಾದ್ರೆ ದೇವಸ್ಥಾನ ಕರ್ಕೊಂಡು, ಈಗಿಗೂ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕಲ್ರಿ ಹುಟ್ಟಿದ ಹಬ್ಬ. ಅವಂಗೂ ದೇವಸ್ಥಾನ ಕರ್ಕೊಂಡು ಅಲ್ಲಿಂದ ಆ ಕಡೆ ಸ್ಕೂಲಿಗೆ ಬಿಟ್ಟು ಬರ್ತೀವಿ.
ಟೈಮ್ ಆಯ್ತು, ಬರೋ ಹೋಗೋಣ.
ನಡ್ರಿ ಹೋಗು. ಬಂತ್ರಿ ಮನ್ವಿತಿನ first day first school. Welcome ಮಾಡಿರ್ತಾರೆ, ತೊಗೊಂಬರ್ಬೇಕಿಲ್ಲ. ಹಾಂ ಹಾಂ ಬಂದ್ರಿ ದೇವಸ್ಥಾನಕ್ಕೆ.
ಏನು ಮಾಡ್ಬೇಕು?
ಆಯ್ತು ಮಂಗಳವಾರನ ಐತಿ, ಹಾಗಾಗಿ ಈರಣ್ಣನ ದೇವಸ್ಥಾನಕ್ಕೆ ಬನ್ನಿ ನೋಡ್ರಿ. ಗದ್ಲ ಐತ್ರಿಪ್ಪ. ಜೆಜೆ ಮಾಡಿದಪ್ಪ, ಜೆಜೆ ಮಾಡಿದೆ, ಶಂಭು ಮಾಡಿದೆ. ಸರಿ ಪ್ರದರ್ಶ ಹಾಕೊಂಡ್ರೆ ಮತ್ತೊಂದು ಇಲ್ಲಿ ಪ್ರಸಾದ ಕೊಡತ್ತಾರೆ. ಇಲ್ಲಿ ಡೈರೆಕ್ಟ್ ಇಟ್ರ ಮೇನ್ ವಿಶೇಷ ದಿನ ದಿವಸ ಅಷ್ಟೇ ಓಪನ್ ಮಾಡಿರ್ತಾರೆ ಅಂದ. ಹಾಂ, ಹನುಮಂತ ಜೆ ನಾನು ಹನುಮಂತ ದೇವರು ಹಂಗೆ ಮಾಡ್ಯಾರ ನಾ ಹನುಮಂತ ಜೆ. ಹ್ಞೂ ನೇರ ದರ್ಶನ. ಆ ಕಡೆ ಈ ಕಡೆ ಅಷ್ಟು ಬರೋಂಗಿಲ್ಲ, ಸೀದಾ ಗದ್ಲೆ ಅಂದ್ರೆ ಗಡ್ಬಡ್ ಮಾಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಈರಣ್ಣ ಗುಡಿಯಾಗ ಮಜ್ಜಿಗೆ ಕೊಡತ್ತಿದ್ರಿ. ಚಲೋ ಅದಾವ ಎಲ್ಲ ಹಾಕ್ಯಾರ. ದೇವಸ್ಥಾನ ಏನು ಕೊಟ್ಟರೆ ಚಲೋನೇ ಇರ್ತೈತಿ ಅಲ್ಲ. ಮಜ್ಜಿಗೆ ಕೊಡತ್ತಾರ ನೋಡ್ರಿ. ಮಧ್ಯಾಹ್ನ ಬಂದ್ರೆ ನಮ್ಮ ಮಸ್ತಲ್ಲ.
ಗುಡಿಗೆಲ್ಲ ಹೋಗಿ ಬಂದ್ವಿ, ಹನ್ನೊಂದು ಗಂಟೆ ಆಯ್ತು. ಮನು ಸ್ಕೂಲ್ ಬಿಟ್ಟು ಆ ಕಡೆ ಗುಡಿಯಿಂದ, ಯಾಕಂದ್ರೆ ಮನ್ವಿತನ ಸ್ಕೂಲಿಗೆ ಕರ್ಕೊಂಡು ಹೋದಿಲ್ಲ ರೀ ಅವ. ಟೈಮ್ ಆ ಟೈಮ್ ಆಟ ಅಂತೇಳಿ ಇದು ಮಾಡಾಕತ್ಬಿಟ್ಟ. ಯಾವಾಗಲೂ ಹಂಗಾರೆ ಅವ ಸ್ಕೂಲ್ ವಿಷಯ ಒಳಗೆ ಭಾಳ ಡೇಂಜರ್ ಅದನ್ ರೀ ಅವ. ಕಿರಿಕಿರಿ ಮಾಡ್ತಾನೆ, ಕಿರಿಕಿರಿ ಭಾಳ ಮಾಡಾಕತ್ರಿ. ಹಾಗಾಗಿ ಅವ್ನ ಸ್ಕೂಲಿಗೆ ಬಿಟ್ಟು ನಾವಷ್ಟೇ ಎಲ್ರಿಗೂ, ನಾನು ತನು ಅವ್ರ ಮಮ್ಮಿ ಗುಡಿಗೆ ಹೋಗಿ ಬಂದ್ರಿ. ಈಗ ಮ ಬಂದಕ್ಕೆ ತಲೆ ತಿರಾಗತ್ತ, ಮುಕ್ಕೊಳಕತ್ತ ಮುಕ್ಕೊಂಬಿಟ್ಟಾಡ್ರಿ ಮುಕ್ಕೊಳತ್ತಾರ್ರಿ ಮುಕ್ಕೊಂಡಾಡ್ರಿ. ಆಲ್ರೆಡಿ ಹನ್ನೊಂದು ಗಂಟೆ ಆಯ್ತು. ಮತ್ತೆ ಎದ್ದು ಕುದಿಸಿ ಇಷ್ಟೊತ್ತ ನಮ್ಮ ಏನೇನು ತಿನ್ನಕ್ಕೆ ಒಲ್ಲೆ ಅನ್ನತ್ತಾಳೆ. ಹಾಗಾಗಿ ಚಹಾ ಕಸ್ಕೊಂಬಂದಿನಿ ರೀ. ಬೆಲ್ಲದ ಚಾ ಅಂದ್ರೆ ಭಾಳ ಇಷ್ಟ. ಲೈ ಅಭಿ, ಚಾ ಕುಡಿ, ಚಾ ಮಾಡಿ ನೋಡಿ, ಸಪ್ ಸಪ್ ಚಾ. ಏನಾಗ್ತೈತಿ?
ಏನೇನೋ ಆಗಕತ್ತೈತಿ, ಹೇಳಕ್ಕಾಗಲ್ದಂಗೆ ಆಗತೈತಿ.
ಯಾಕೆ ಆಗತೈತಿ? ಇಲ್ಲ, ಎದ್ದು ಜಲ್ದಿ ಎದ್ದು ಇಲ್ಲಿ ಇವತ್ತು ರಾತ್ರಿ ನಿದ್ದೆ ಸರಿಯಾಗಿಲ್ಲನ?
ಏನೋ ತಳಮಳ ತಳಮಳ, ಹೊಟ್ಟೆಗೆ ಸಂಕಟ ಸಂಕಟ ಆಗತೈತಿ. ಒಟ್ಟು ಏನು ಮಾಡ ಏನು ನೆನ್ಸ್ಕೊಂಡ್ರೆ ಏನು ಮಾಡ ನಿಮ್ ಸಮಾಧಾನನ ಆಗ್ತಿಲ್ಲ ಹಂಗೆ.
ಯಾರೇನು ಹಾಂ
ಹ್ಞೂ ಮತ್ತು ಅವಾಗವಾಗ ತಲೆನೋವು ಒಂದು
ಈಗ ಏಲಕ್ಕಿ.
ಸುಸ್ತು ಸುಸ್ತಾದಂಗೆ ನಾವು ಫುಲ್ ಅದೇ ದಮ್ಮತ್ತಂಗೆ ಫುಲ್ ಮೋಸ್ಟ್ಲಿ ಪಿತ್ತ ಆಗತೈತೇನೋ.
ಹ್ಞೂ ಸರಿಯಾಗಿ ಊಟ ಮಾಡಿಲ್ಲ, ಹಂಗಾಗತ್ತದ. ಹ್ಞೂ ಚಾ ಹೆವಿ ಚಾ ಹಾಕಿರಲ್ಲ ಊರಿಗೆ ಹೋದ್ಮೇಲೆ.
ಹ್ಞೂ
ಊರಿಗೆ ಬಂದಾಗ ಮಾ ಆಗೋದ ನಿಂಗೆ ಇದಿಷ್ಟ.
ಊರಾಗೂ ಕೊಡ್ತೀನಿ, ಇಲ್ಲಿ ಬಂದು ಮತ್ತೆ ಈಗ ಎರಡು ಮೂರು ದಿನ ಕಂಟಿನ್ಯೂ.
ನಿಮ್ ನೋಡಿ ನಾನು ಹಿಡಾಕತ್ತೀನಿ, ನಾನು ಚಾ ಕುಡಿಯೋ ಚಾಲು ಮಾಡಿಬಿಟ್ಟೇನಿ ರೀ ಇವ್ರಿಂದ ಬಿದ್ದು ಬಿದ್ದು.
ಹಾಂ, ಇವರು ಚಾಕ ನಿಂತು ಬಿಟ್ಟಾರ, ಮೋಸ್ಟ್ಲಿ ಅದ್ರದ್ದೇ ಇರ್ಬೇಕು ಅನ್ಸ್ದಂಗೆ. ಲಾಸ್ಟ್ ಟೈಮು ಹಿಂಗಾಗಿತ್ತು ನಂಗೆ ದವಾಖಾನೆಗೆ ಹೋದಾಗ ಅವ್ರು ಈ ಸಿಮ್ಟಮ್ಸ್.
ಹೌದು, ಆವಾಗ ಹಿಂಗೆ ಹಿಂಗಿರೋ ಸಂಬಂಧನ ನಿನಗೆ ಪಿತ್ತ ಅಂತೇಳಿ ತಿಂಗಳಗಟ್ಲೆ ಅಡ್ಡಾಡಿ ಆಮೇಲೆ ತಲೆ ಕೆಟ್ಟ ಚಾ ಪುಡಿ ಡಬ್ಬಿ ತೆಗಿಟ್ಟಿದ್ದೀರಿ ನಾ. ಸ ಈ ಸಲ ಹಂಗೆ ಮಾಡೋಕೆ ಇವತ್ತೊಂದು ದಿವ್ಸ ಲಾಸ್ಟ್ ಕುಡ್ದು ಬಿಡೇನ್ರಿ ಹಾಕೋಲಕ್ಕೆ ಮಾಡ್ಕೊಂಬಂದಿನಿ. ಈಗ ಚಾ ಕುಡಿದ್ರೆ ಫ್ರೆಶ್ ಆಗಿ ಇನ್ನು ಮತ್ತೆ ಬಿಟ್ಟು ಬಿಡಿ. ನಾನು ಬೇಕಾದ್ರೆ ಹಾಲು ನಂದಿನಿ ಹಾಲು ತಂದು ಕೊಡ್ತೀನಿ, ಹಾಲು ಕೊಟ್ಟಿರಿ ದಿನ ಸಂಜೆ ಒಂದೊಂದು ಗ್ಲಾಸ್.
ಬಿಡ್ತೇನಪ್ಪ ದರಿದ್ರ ಅಂತ ಅಲ್ಲಿ ಹೋಗಿ ಕಲ್ತಿದ್ದೆ ಹೊಳ್ಳ ನಾನು ಬಿಟ್ಟಿದ್ದೆ ಎಲ್ಲ ಪೂರ್ತಿ ಬಿಟ್ಟಿದ್ದೆ.
ನೋಡಿರಿ, ಹೆಣ್ಮಗಳು ಮನೆ ಕೊಟ್ರಂಗೆ ಯಾವ್ದು. ಅದಕ್ಕೆ ಹೆಣ್ಣು ಎಲ್ಲ ಚಂದ ಇದ್ರೆ ಚಂದ. ನಮ್ಮ ತನು ನೋಡ್ರಿ, ಆಟಿಕೆ ಸಾಮಾನು ತೊಗೊಂಡು ಅಲ್ಲೊಂದು ಅಲ್ಲೊಂದು ಹೋಗಿದ್ದು ಬಂದು ಕುಂದ್ರದು. ಇನ್ನು ಸ್ಕೂಲ್ ಲೇಟ್ ಐತ್ರಿ ಒಂದೇ, ನಾಳೆ ಒಂದು ದಿವ್ಸ ಬಿಟ್ಟು ನಾಡ್ದು ಹೋಗ್ತಾನೆ. ಇವ್ರ ಸ್ಕೂಲ್ನ ಸ್ವಲ್ಪ ರಿಪೇರ್ ನಡೆದವ, ಹಾಗಾಗಿ ರಿಪೇರ್ ಹೊಸ ಸ್ಕೂಲ್ ರಿಬ್ಬನ್ ಕಟ್ಟಿಂಗ್ ಐತ್ರಿ ಅವ್ರದ್ದು.
ಹ್ಞೂ
ತನ್ನೂ ಹೊಸ ಹೊಸ್ದಾಗಿ ಸ್ಕೂಲ್ಗೆ ಹೊಂಟ, ನಾವು ಸ್ಕೂಲ್ ಹೊಸದು ಮಾಡತ್ತಾರ.
ಹ್ಞೂ ಚಲೋ ಚಾ.
ಚಲೋ ಆಯ್ತು. ಹಿಂಗೆ ಐತೆ ನೋಡ್ರಿ ಇವತ್ತು ಖುಷಿ ಖುಷಿಯಿಂದ ಇರ್ಬೇಕಂದ್ರೆ ನೀನು ಇವತ್ತು ಮಗೋಣಾಗತ್ತೆ ಮರ.
ಅವತ್ತು ಮನುಗೂ ಬೆಳಗ್ಗೆ ಹಂಗ ಮಾಡಿದ್ರು ಅವನು. ಆರು ಗಂಟೆಗೆ ಎದ್ದಾನ, ಎದ್ದು ರೆಡಿ ಆಗಿ ಕೂತು ಸುಸ್ತು ಮಮ್ಮಿ ಅಂತ ಮಕ್ಕಳ ಚೇಂಜ್ ಇತ್ತ ಒಂದು ಫುಲ್ ಸುಸ್ತಾಗಿದ್ದ.
ಹ್ಞೂ ಅದ್ರ ಹೊಸ ಊರಪ್ಪ ಅಂತೇಳಿ.
ಸ್ನೇಹಿತರೆ, ಈಗ ನೋಡ್ರಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಈಗ ಸ್ವಲ್ಪ ಸರಿ ಹೋಯ್ತು. ಹಂಗ ಬಿಟ್ರೆ ಕೆಲ್ಸದವ್ರಿ, ಹಂಗ ಮಕ್ಕೊಂಡ್ರೆ ಟೈಮ್ ಹೋಗೋದೇನು ಗೊತ್ತ ಇಲ್ಲ, ನಮ್ಮ ಸಲುವಾಗಿ ಏನದೇನು ಹೋಗ್ತಾನೆ ಇರ್ತೈತಿ. ಈಗ ನಾನು ನೋಡ್ರಿ ಈಗ ಸ್ವಲ್ಪ ಮಾರ್ಕೆಟಿಗೆ ಹೊಂಟೀವಿ, ಸ್ವಲ್ಪ ಶಾಪಿಂಗ್ ಐತಿ, ಹಾಗೆ ಸ್ವಲ್ಪ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು ಬರೋ ಅದಾವ್ರಿ. ಇದು ನೀವೆಲ್ಲ ಸುಮಾರು ನನ್ನ ರೆಗ್ಯುಲರ್ ವ್ಯೂವರ್ ಅದು ಗೊತ್ತಿರ್ತೈತಿ. ನಾವು ಈ ಮನೆ ಕಟ್ಟಕ್ಕೆ ಚಾಲೂ ಮಾಡಿದ್ವಿ ಆ ವರ್ಷ ಮಾಡ ಮಾಡಿದ್ವಲ್ರಿ ಎರಡು ಸಾವಿರ ಇಪ್ಪತ್ತ್ಮೂರು ವರಮಹಾಲಕ್ಷ್ಮಿ ಹಬ್ಬಕ್ಕಂತ ತೊಗೊಂಡಿದ್ದು ಸೀರೆ ಇದು.
ತೊಗೊಂಡಿದ್ದು ವಾಪಸ್ಸು ಅವಾಗ ಆ ವರ್ಷ ಮಾಡೋಕ್ಕಲ್ಲ, ಓಪ್ನಿಂಗ್ನಾಗ ಲಕ್ಷ್ಮಿಗೆ ಏರ್ಸಿದ ಸೀರೆ ಆಯ್ತು ಇದು ವಾಪಸ್ಸು, ಅದಕ್ಕೆ ಏರ್ಸಿದೆ. ಇದು ಜಂಪರ್ ಹೊಲ್ಸಿಲ್ರಿ, ಹಂಗೆ ಇಟ್ಟೀನಿ. ಉಟ್ಕೊಳ್ಳೋದಂತೂ ದೂರ ಹೋತೀನಿ, ಉಟ್ಟಿಲ್ಲ. ಇದು ಜಂಪರ್ ಇದ್ರಾಗ ಐತೆ ಇಲ್ಲ ಅಂತಂದ್ರೆ ಕರೆಕ್ಟಾಗಿ ನೆನಪಾಗೋಲ್ದು ನಂಗೆ. ಹಂಗಾಗಿ ಒಂದಿಷ್ಟು ಜಂಪರ್ ತಗೊಂಡೇನ್ರಿ, ಈಗ ಹೊಲ್ಯ ಕೊಟ್ಟು ಬರ್ಬೇಕು ಹೋಗಿ. ಗನ ಚಂದ ಐತ್ರಿ ಸೀರೆ, ಹೆಂಗಾಗತ್ತ ನೋಡ್ಬೇಕು ಉಟ್ಕೊಂಡಾಗ. ಹೆಂಗೆ ತಂದೀನಿ ಹಾಗೆ ಇಟ್ಟೀನಿ, ಲಕ್ಷ್ಮಿಗೆ ಎರ್ಸಿದ್ದು ಮಡ್ಚಿಟ್ಟಿದ್ದು ಹಾಗೆ ಐತಿ. ಇದು ಇದ್ರದ್ದೊಂದು ಜಂಪರ್. ಹಾಗೆ ನಮ್ಮ ಅವ್ವ ಮೊನ್ನೆ ನಮ್ಮ ನಮ್ಮೂರು ದುರ್ಗಾದೇವಿ ಜಾತ್ರೆ ಮಾಡ್ಕೊಂಡ್ ಬಂದ್ವಲ್ರಿ, ಪ್ಲೇನ್ ಸ್ಯಾರಿ ತೊಗೊಂಡೆ ನಾನು. ಅದ್ರೊಳಗೆ ಈ ಥರ ವರ್ಕಿಂದು ಬ್ಲೌಸ್ ಬಂದೈತ್ರಿ, ಹೊಲ್ಸಂಡೆ ಇಲ್ಲ ಇದನ್ನ. ಇದೊಂದು ಜಂಪರ್. ಆಮೇಲೆ ನಮ್ಮ ಸದಾ ಸಿಸ್ಟರ್ ಕೊಟ್ಟರು ಸೀರೆ ಬ್ಲೌಸ್ ಹೊಲ್ಸಕ್ಕೆ ಆಗೋಲ್ದು, ಅದು ಬರೀ ಮುಂದೆ ಹೊಡ್ತಾನೆ ಬಂದೆ, ಈಗ ಹೊಲ್ಸಂತೀನಿ ರೀ. ಇದೊಂದು. ಆಮೇಲೆ ಈ ಸೀರೆದೊಂದು ತಕ್ಕೋತೀನಿ, ಇವೆರಡು ಮೂರು. ಇದೊಂದು ರೀ, ಒಂದು ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಐತ್ರಿ ಇದು ಬ್ಲೌಸ್, ಮಿಸ್ ಮ್ಯಾಚಿಂಗ್ ಮಾಡ್ಕೊಳಕ್ಕೆ ಚಂದ ಆಗತ್ತೆ. ಹಾಗಾಗಿ ಇದೊಂದು ತಂದು ಮನೆಗೆ ಓಪ್ನಿಂಗ್ ಮುಂಚಿದ್ದಾಗ ತೊಗೊಂಡಿದ್ದೆ ಶಾಪಿಂಗ್ ಮಾಡಿದಾಗ, ಅಲ್ಲಿಂದ ಹಾಗೆ ಇಟ್ಟಿ ನಾನು ಮನೆಯೊಳಗೆ. ನಾನು ರೊಕ್ಕ ಖರ್ಚು ಮಾಡೋಕೆ ಇದಕ್ಕೆ ಜಗ್ಗು ಜುಗ್ಗುತನ ಮಾಡ್ತೀನಿ ರೀ, ಗುಂಜುತನ ಮಾಡ್ತೀನಿ. ಜಂಪರ್ ಹೊಲ್ಸೋಕೆ ಅಷ್ಟು ದುಬಾರಿ ರೇಟ್ ಅಲ್ಲ, ಯಾಕೆ ಬಿಡು ಅಂತೇಳಿ ಹೊಲ್ಸೋದೇ ಇಲ್ಲ, ಅಂತ ತಂದು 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 ಇಟ್ಬಿಡ್ತೀನಿ ಅಲ್ಲಿ. ಹಾಗಾಗಿ ನೋಡ್ರಿ ಅಲ್ಲಿ ಇಲ್ಲೇನದ ಅಲ್ಲಿ ಇಷ್ಟು ಸೀರೆವು ಪಿಕೋ ಇಲ್ಲ, ಫಾಲ್ಸ್ ಇಲ್ಲ, ಬ್ಲೌಸ್ ಇಲ್ಲ ಇವಕ್ಕೆ. ಒಂದು ಎರಡು ಮೂರು ನಾಲ್ಕು ನಾಲ್ಕು ಸೀರೆ ಅದಾವ್ರಿ. ಯಜಮಾನ್ರ ಅದು ಅವೆಲ್ಲ ಏನು ಬೇಡ ಸದ್ಯಕ್ಕೆ, ಇವನ್ನಿಷ್ಟು ಮೂರು ಹೊಲ್ಸು ಅಂತ ಅಂದಾರ. ಹಾಗಾಗಿ ಇವು ಮೂರು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು
ನಾ ಅಂದಿಲ್ಲ ರೀ ಮೊನ್ನೆ ಅವ್ರ ಅಕ್ಕ ತಂಗಿ ಕುಡ್ದಾಗೆಲ್ಲ ಬೈದಾರ್ರಿ, ಏನು ಹೊಲ್ಸೋನಂಗಿಲ್ಲ ಅಷ್ಟು ತೊಗೊಂಡು ಸೀರೆ ತುಂಬ ಸುಮ್ಮ ಇಟ್ಕೊಂಡು ಸೀರೆ ಉಟ್ಕೊಂಬರಂಗಿಲ್ಲ ಅಂತೇಳಿ. ಅವತ್ತು ಮೊನ್ನೆ ಬಾಗಲ್ ಪೂಜೆ ಮಾಡಿದ್ರಲ್ರಿ, ಆ ದಿವಸ ಎಲ್ಲ ಬೈದ್ರ ಸ್ವಲ್ಪ ಮನ್ಸಿಗೆ ಹತ್ತೈತಿ, ನನಗೂ ಬೇಜಾರಾತು. ಏ ಅದಕ್ಕೆ ಬೈದಾಡಿದ ಇಷ್ಟೊತ್ತು ಆ ಸೀರೆ ಇಲ್ಲ ಯಾರಿಗಾರ ಕೂಡ ಹೋಗಿ ಬ್ಲೌಸ್ ಹೊಚ್ಕೊಂಡು ಉಟ್ಕೊಂಡ್ರೆ ಉಟ್ಕೋ ಅಂತ ಅಂದಮೇಲೆ ಈಗ ಗಟ್ಟಿ ಮನ್ಸು ಮಾಡ್ಯಾಳ್ರಿ, ಮಾಡಿ ತೊಗೊಂಡ.
ಸರಿ. ಇದೊಂದು ಅದಕ್ಕೆ ಅಳತಿಗೆ ಬ್ಲೌಸ್ ಒಯ್ತೀನಿ ರೀ. ಒಯ್ದು ಈಗ ಸ್ಟಿಚಿಗೆ ಇವನ್ನೆಲ್ಲ ಹೊಲೆ ಕೊಟ್ಟು, ಯಾಕಂದ್ರೆ ಮುಂದೊಂದು ಫಂಕ್ಷನ್ ಬರತೈತ್ರಿ, ಮುಂದೆ ಹೇಳ್ತೀನಿ ನಿಮ್ಗೆ. ಹಾಗಾಗಿ ಇವೆಲ್ಲ ತಯಾರಿ, ಅವಾಗ ಉಟ್ಕೊಳಕ್ಕೆಲ್ಲ ಬೇಕಲ್ಲ, ಸುಮ್ಮನೆ ಎಲ್ಲರೂ ಉಟ್ಕೋತಾರ, ನಾನು ಹಂಡ ಬಂಡ ಹಾಕೊಂಡು ನಿಲ್ಲದಾಗತ್ತೆ. ಹಾಗಾಗಿ ರೆಡಿ ಮಾಡತ್ತೀನಿ ನೋಡ್ರಿ, ಹೊಲ್ಸಕ್ಕೆ ಹೊಂಟೀನಿ. ಹೇಗೋ ಅವರು ಬಿಸಿ ಇರ್ತೀವಿ, ಹದಿನೈದು ಇಪ್ಪತ್ತು ದಿನ ಆಗತ್ತಾ ಅಂತಾರ. ಎದೆ ಮೇಲಿದ್ದಾಗ ಹಾಂ ಎದೆ ಮೇಲಿದ್ದಾಗ ಹೋಗಿ ಕೊಡೋದು ಇಲ್ಲಿ ಬಿಡ್ರಿ ನಮ್ಗೆ ಅಷ್ಟಾಗಲ್ಲ ಅಂತ ಹೇಳ್ತಾರೆ.
ಒಂದು ತಿಂಗಳಾರ ಅಂತಾರೆ ಅವರು. ಮಿ
ಅದು ಇದನ್ನ ಮಾಡಿ ನಾನು ಅಡ್ವಾನ್ಸಾಗಿ ಕೊಟ್ಬಿಟ್ರೆ ಆರಾಮಾಗಿ ಹೊಲ್ದು ಕೊಡ್ತಾರೆ ಅವರು, ಟೈಮ್ ತೊಗೊಂಡು ತೊಗೊಂಡು ಹೊಂಟೀನಿ ನೋಡ್ರಿ ಈಗ. ಹಾಗೆ ಇನ್ನೊಂದು ಸರ್ಪ್ರೈಸ್ ಐತಲ್ಲ, ಇದನ್ನು ತೋರಿಸ್ತೀನಿ. ಈ ಸೀರೆ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಇದು ಎಲ್ಲಿ ಇದು ನನ್ನ ಮನೆ ಓಪ್ನಿಂಗ್, ನಮ್ಮ ಮನೆ ಓಪ್ನಿಂಗಿಗೆ ಬಂದಿರೋಂಥ ಸೀರೆ. ಯಜಮಾನ್ರೆ ಬ್ಯಾ ಬಿಡು, ಅದೇನು ಅಷ್ಟೊಂದು ಚಂದಿಲ್ಲ, ಸದ್ಯಕ್ಕೆ ಹೊಲ್ಸಕ್ಕೆ ಹೋಗ್ಬೇಡ, ಮುಂದೆ ಹೊಲ್ಸಂತೆ ಅಂದ್ರೆ. ಇದು ಕೂಡ ಮನೆ ಓಪ್ನಿಂಗ ಬಂದ ಸೀರೆನ, ಇದನ್ನೂ ಹೊಲ್ಸಿಲ್ಲ. ಅದು ಈ ಕಲರ್ ಇಲ್ರಿ ನನ್ನ ಕಡೆ, ಏನೂ ಇಲ್ಲ, ಒಂದು ವೈಲೆಟ್, ಅದು ಅಗಲ ಬಾರ್ಡ್ರ್ ಸೀರೆ, ಅಗಲ ಬಾರ್ಡ್ರು.
ಹ್ಞೂ ಹೊಲ್ಸು ನಿನ್ನಿಷ್ಟ.
ಈ ಪಿಂಕ್ ಇಷ್ಟಪಟ್ಟು ತರ್ಸ್ಕೊಂಡೆ, ಅದನ್ನು ಹೊಲ್ಸ್ಕೊಂಡಿಲ್ಲ. ಇರ್ಲಿ ಈಗ ಸದ್ಯಕ್ಕೆ ಇವ್ನ ಇಟ್ಟು ನಡ್ರಿ ಹೋಗೋ ನಡ್ರಿ ಯಜಮಾನ್ರ.
ಈಗ ನೋಡ್ರಿ ಹನ್ನೊಂದುವರೆಗೆ ಇದ್ದೀವಿ ಹೋಗ್ಬೇಕಂತೇಳಿ. ಒಂದು ಒಂದು ಸ್ವಲ್ಪ ಹೊತ್ತು ಬಟ್ಟೆ ಹಿಡ್ಕೊಂಡು ಕೂತ್ಕೊಂಡೆ, ಅಲ್ಲಿ ಟೈಮ್ ಹೋತು. ಮತ್ತೊಂದು ಸ್ವಲ್ಪ ಒಂದೆರಡು ಶಾರ್ಟ್ ಮಾಡೋಣ, ಒಂದೆರಡು ಸಾಂಗ್ ತೆಗಿಲೆ ಅಂತಂದರು. ಆ ಯೂಟ್ಯೂಬು ಇನ್ಸ್ಟಾಗ್ರಾಮ್ ತಗೊಂಡು ಅಲ್ಲೊಂದು ನೋಡ್ರಲ್ಲಿ ಹನ್ನೆರಡು ಹದಿನೈದು ಆಯ್ತು. ಮತ್ತೆ ಹದಿನೈದು ನಿಮಿಷ ಹೋಗಿದ್ದ ಗೊತ್ತಾಗಿಲ್ಲ. ಹನ್ನೆರಡು ಗಂಟೆ ಕುಂತೀನಿ ಇಲ್ಲಿ, ಮತ್ತೆ ಹದಿನೈದು ನಿಮಿಷ ಹೋದ. ನಮ್ಮ ತನ ಬಾ ಮಮ್ಮಿ ಬಾ ಮಮ್ಮಿ, ಇಷ್ಟೊತ್ತಿಗೆ ಮಾರ್ಕೆಟ್ನಾಗ ಇರ್ತಿದ್ದೀವಿ ಮಮ್ಮಿ ಅಂತ ನಿಂತ್ಕೊಂಡಲ್ಲ. ಹಿಂಗೆ ಇಂಥದ್ದು ಮಾಡೇ ಜಾಸ್ತಿ ಮನೆಗಿದ್ದ ಟೈಮ್ ವೇಸ್ಟ್ ಆಗತ್ತೆ ರೀ ನಮ್ದು. ಮೊಬೈಲ್ ವಿಷಯವಾಗಿ ಏನೋ ಒಂದು ಮಾಡ್ತೇವೆ ಅಂದ್ರೆ ಮುಂಚಿತವಾಗಿ ತೆಗೆದಿಟ್ಕೊಂಡಿರ್ಬೇಕು. ಆಗ ಹುಡ್ಕಕ್ಕೆ ಹೋಗ್ತೇನೆ, ಅಲ್ಲಿ ಟೈಮ್ ಹೋತತ್ತನ ಮುಂದಿನ ಕೆಲಸ ಆಗಲ್ಲ.
ಸೇಮ್ ಟು ನಿನಗೆ ಮುಂಜಾನೆದ್ದು ನಿಮ್ಮ ಬ್ಲೌಸ್ ಹುಡ್ಕಕ್ಕೆ ಕುಂತೀವಿ ಮೂರು ತಾಸು ತಿಳ್ಚಿರಾಗ. ನಾನು ಏನು ಮಾಡಲಿ?
ಹ್ಞೂ ಬ್ಲೌಸ್ ಎಲ್ಲ ಎತ್ತಿಟ್ಟಿದ್ದ ಇದ್ದು ರೀ ಅವು, ಆದರೂ ಕುಂದ್ರ ಚಾಳೆ ಅದು ನೋಡ್ಕೋತ ಇದನ್ನ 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 ಅಂತ ಹಂಗಂತ ಟೈಮ್ ವೇಸ್ಟ್ ಮಾಡ್ಕೊಂಡಿವಿ. ಈ ಬ್ಯಾಗು ಜಿಪ್ ಹೋಗೈತ್ರಿ, ಹಾಗೆ ಹಾಕ್ಸಂಬಂದ್ರೆ ಆಯ್ತಂತ ಇದ್ರಾಗ ಇಟ್ಕೊಂಡಿನಿ ಎಲ್ಲ ಬ್ಲೌಸ್ ಎಲ್ಲ ತೊಗೊಂಡು ಹೋಗ್ತೀನಿ ಇದನ್ನ. ಸ್ವಲ್ಪ ದಿವ್ಸ ನಮ್ಮ ತಮ್ಮ ಮನೆಗೂ ನಡೀತೈತಿ, ಹಾಕ ಹಾಕಿ ಕಳಿಸ್ಬೋದಲ್ರಿ?
ಹ್ಞೂ ವೇಟ್ ವೇಟ್ ಆಗುತ್ತಾನೆ ಸಣ್ಣ ಸೈಜ್ ಸೈಜ್ ದೊಡ್ಡದು.
ಸೈಜ್ ಐತಿ ಹ್ಞೂ ಹ್ಞೂ ಸೈಜ್ ದೊಡ್ಡದೈತಿ. ಬರ್ರಿ ಹೋಗೋಣ ಬರ್ರಿ. ಸ್ನೇಹಿತರೆ, ಇಲ್ಲಿ ಫಸ್ಟಿಗೆ ಒಂದು ಅಂಗಡಿಗೆ ಬಂದಿವ್ರಿ. ಇಲ್ಲಿ ಈ ಥರ ಎಲ್ಲ ತೆಗೆದು ತೋರಿಸಿದ್ರು. ಯಜಮಾನ್ರಿಗೆ ಇದ್ರಾಗ ಯಾವುದು ಲೈಕ್ ಆಗಲಿಲ್ಲ, ಯಾಕಂದ್ರೆ ನನ್ನ ಕಡೆ ಈ ಥರದ್ದು ಒಂದು ಸೀರೆ ಐತ್ರಿ ಆಲ್ರೆಡಿ, ನೀವು ನೋಡಿರ್ತೀರಿ. ನಾನು ಒಂದೆರಡು ಲಾಗ್ ಕೂಡ ಮಾಡೀನಿ ಅದ್ರೊಳಗೆ, ಹಾಗೆ ಶಾರ್ಟ್ಸ್ ಕೂಡ ಮಾಡೀನಿ. ಆದ್ರೆ ಈ ಥರದ್ದು ಅದಾವ ಅಂತೇಳಿ ನಾವು ಇದನ್ನು ಬಿಟ್ಟು ಮತ್ತೆ ಬೇರೆ ಅಂಗಡಿಗೆ ಹೋಗ್ಬೇಕಂತೇಳಿ ನೋಡಿದ್ವಿ. ಸಾಕಷ್ಟು ತೆಗೆದ್ರು ಅವರು, ಆದ್ರೆ ಇದರಲ್ಲಿ ಯಾವುದೋ ಅವ್ರಿಗೆ ಇಷ್ಟ ಆಗಲಿಲ್ಲ.
ಎಷ್ಟಾಗ ಮತ್ತೆ ಸಣ್ಣ ಒಣ ಇದು ಒಂದು ಇದೊಂದು ಎಷ್ಟು ಎರಡು ನೂರ ಎಂಬತ್ತು ರೂಪಾಯಿ ಆಯ್ತು. ಇದು ಭಾರಿ ಐತೆ ಕರೆ, ಇದು ಹೊಲಸಾಗುತ್ತೆ ಏನು ಇರಲಿ
ಹ್ಞೂ ಚಂದ ಐತೆ ಅದು. ಕಲರ್ ಇಲ್ಲ, ಹೊಲ್ಸು ಜಗ್ಗ ಕಾಣುತ್ತೆ.
ವರ್ಷಕ್ಕೆ ಬರ್ತಾ ಫೈಬರ್ ಐತೆ ಇದು.
ಹೌದಾ? ಇದು ಇನ್ನೂ ಸ್ವಲ್ಪ ಬಳಕೆ ಬೇಕಂತ
ಮತ್ತು ಹಂಗಂದ್ರೆ
ಇದೇ ನೀವು ಉಪಯೋಗ.
ಹೌದಲ್ಲ.
ಹ್ಞೂ ಕಸಿನೂ ಇದು ಅದಾವು, ಚಪ್ಪಳಗದವು ಹಾಕೋಬೇಕ ಸಾಕಾಸ.
ಹ್ಞೂ ಹ್ಞೂ ಇರ್ಲಿ ಬಿಡ್ರಿ, ಎಂತ ಆಗತ್ತೆ ರೀ ನೀವು ತೊಗೊಂಡು ನಮ್ಮ ತನ್ನ ಹಾಕೊಂಡು ನನ್ನ ಬ್ಯಾಗಿಗೆ.
ಹಿಂಗೆ ನೋಡ್ರಿ ಇದೈತಿ.
ಹಾಂ ಕರೆಕ್ಟ್ ಇದ್ದಾವೆ ಮೇಡಮ್, ಮತ್ತು ಅತಿ ದೊಡ್ಡ ದೊಡ್ಡ ಬ್ಯಾಗನ ವಜ್ಜಿರ್ತಾವೆ. ಕರೆಕ್ಟ್ ಅವ್ರು ಅವ್ರು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ತಕ್ಕಂಗೆ ಐತೆ ಅದು ಬ್ಯಾಗ್. ಚಲೋ ಪರವಾಗಿಲ್ಲ ಅಂತ ರೇಟ್ ರೀಸನೇಬಲ್ ಆಗ್ತದೆ ಅನ್ಸುತ್ತೆ. ಕೇಳ್ತಾರೆ ಬಾ ಅಲ್ಲಿ ನೋಡಿದಾರೆ. ಇವು ತೋರ್ಸಲ್ಲ, ಮೂರು ಭಾಗ ಇದಲ್ಲ ಒಂದು ತೋರ್ಸಿ ಬಿಚ್ಚಿ. ಹ್ಞೂ ಇದೆ.
ಅಕ್ಕ ಅಕ್ಕ ಡ್ಯಾನ್ಸ್ ಹೋಗ್ತಾಳಲ್ರಿ.
ಹಾಂ ಅದು ಹಾಗೆ ಐತೆ, ಮೂರು ಕಲರ್ ಐತೆ ಅದ್ರೊಳಗಾದ್ರೆ.
ಹಾಂ ಅದು ಹಿಂಗೈತೆ ನೋಡು. ಹಾಂ ಮೂರು
ಹೇಳ್ರಿ ಹಂಗೆ. ಹಾಂ
ಇದು ಇನ್ನೊಂದ್ ಥರ ಬರಲ್ರಿ ಇಲ್ಲಿ ನಡು ಮೊಣಕಾಲು ಮುರಿ ಒಳಗೆ. ಇದು ಒಂದು ಐತಿ ಇಲ್ಲಿ ನಡು ಒಂಥರ ಬರಲ್ಲ, ಬರೋದೆಲ್ಲ ಬೇರೆ.
ಮಲ್ಟಿ ಕಲರ್ ಬರ್ತಾವಲ್ಲ ರೀ ಹಂಗೆ.
ಹೌದು, ಇಲ್ಲಿ ಇನ್ನೊಂದ್ ಥರ ಕಡ್ಡಿ ಚೇಂಜ್ ಬರುತ್ತೆ ಇಲ್ಲಿ.
ಕಲರ್ ಅದ ಬರ್ತವೆ.
ಕಲರ್ ಅದಾವ ಕೊಡ್ರಿ.
ಹ್ಞೂ, ಪ್ಲೇನ್ ಬೇಡ ಇವು.
ಅವು ಬ್ಯಾಡ, ಇಲ್ಲ.
ಮತ್ತು ಇದ್ರ ಚಲೋ ನಾಲ್ಕು.
ಹ್ಞೂ, ಗ್ರೇ ಐತೆ ನೋಡಿ, ನೆಚ್ಚಿನ ಗ್ರೇ.
ಹ್ಞೂ
ಅದು ಯಾವ ಬೇಕಂದ್ರೆ ಹಂಗ ನೋಡಿ ಹಾಕ್ತೀನಿ ನಾನು ಅಂತೀನಿ ನಾ ಏನು.
ಇಡ್ರಿ, ಒಂದು ಫೋಟೋ ತೆಗೀರಿ, ನೋಡ್ತಂಗೆ ಯಾವ ಸಿಗ್ತಾವ ಅಂತ. ಸ್ನೇಹಿತರೆ, ಇಲ್ಲಿ ಈಗ ನಿಜ ಹೇಳ್ತೀನಿ, ಇಷ್ಟು ಕನ್ಫ್ಯೂಷನ್ ಆಗೈತೆ ನನಗೆ. ಯಾವ್ದು ತಗೋಲಿ ಯಾವ್ದು ಬಿಡಲಿ, ಒಂದಂದ್ರೆ ಒಂದು ಗೊತ್ತಾಗಲ್ದು. ಒಟ್ಟಿನಲ್ಲಿ ನನಗೇನು ರೇಷ್ಮೆ ಸೀರೆ ತೊಗೋಬೇಕು ಅಂತೇಳಿ, ಇಳಕಲ್ ಸೀರೆ ಒಳಗೆ ರೇಷ್ಮೆ ಸೀರೆ ಬೇಕನ್ನೋದು ಭಾಳ ಆಸೆ ಐತೆ. ನನಗಿಂತ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಇಳಕಲ್ ಸೀರೆ. ಹಾಗಾಗಿ ನೀವು ಒಂದು ತಗೋ ಒಂದು ತಗೋ, ನಿನ್ನ ಕಡೆ ಇಲ್ಲ ಇಲ್ಲ ಅನ್ನೋರು. ಹಾಗಾಗಿ ಇವತ್ತು ಸ್ಪೆಷಲ್ ಡೇ ಎಲ್ಲ ಬರ್ಡೇಗೆ ನಾ ಕೊಡಿಸ್ತೀನಿ ಬಾ ಅಂತಂದರು. ನಂಗೆ ನಿಜವಾಗಿಯೂ ಒಂಚೂರು ಇಷ್ಟ ಇಲ್ಲ. ನಂಗೆ ಸುಮ್ಮನೆ ಅನಾವಶ್ಯಕವಾಗಿ ಬಟ್ಟೆಗಳು ತೊಗೊಳಕ್ಕೆ ನಾ ಇಷ್ಟನೂ ಪಡೋದಿಲ್ಲ ರೀ. ನಾನು ಬ್ಯಾಡ ಅಂತ ನಾ ಅಂದೆ. ಈ ನೀನು ಸ್ಪೆಷಲ್ ಡೇ ಅಂತೇಳಿ ಕೊಡ್ಸಾಕತ್ತೀನಿ, ಸುಮ್ಮನೆ ಬಂದು ತಗೋ. ಇಲ್ಲಿ ಯಾಕೆ ಆಗಿ ಈ ಕಡೆದು ಫೇಮಸ್ ಒಂದು ಸೀರೆ ಇಲ್ಲ ನಿನ್ನ ಕಡೆ, ಎಲ್ಲರೂ ನೋಡ್ತಿಲ್ಲ ಎಷ್ಟು ಚಂದ ಚಂದ ಸೀರೆ ಎಲ್ಲ ಉಟ್ಕೊಂಡಿರ್ತಾರೆ, ನೀನು ಹೆಂಗಿರ್ತಿ ಹಿಂಗೆಲ್ಲ ಹೇಳಿ ಕರ್ಕೊಂಡು ಹೋದರು ಒಪ್ಪಿಸಿ. ನಂಗೆ ನಿಜ ಹೇಳ್ತೀನಿ, ಒಳ ಮನ್ಸು ಒಟ್ಟು ಒಪ್ತಾನೇ ಇಲ್ಲ, ಯಾಕಪ್ಪ ಇಷ್ಟು ದುಬಾರಿ ಸೀರೆ ಅಂತೇಳಿ. ಆದರೂ ಯಜಮಾನ್ ನಂಗೆ ತೆಗ್ಸೇ ತೆಗೆಸ್ತಾರೆ, ತೆಗ್ಸೇ ತೆಗೆಸ್ತಾರೆ. ಅವರು ಮೊಣ್ಕಾಲು ಮರಿ ಸೀರೆ ತೊಗೋಬೇಕನ್ನೋದು. ಅಲ್ಲಿ ಹೋದ್ಮೇಲೆ ಅದು ಒಂದು ಸೀರೆ ತೋರಿಸಿದ್ನಲ್ಲ, ಅದು ಮೊಣ್ಕಾಲು ಮರಿ ಸೀರೆ ರೀ. ಮೊಣ್ಕಾಲು ಮರಿ ಸೀರೆ ಅಂತ ಕರೀತಾರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟ್ರೆಂಡ್ ಅದು. ಹಳೆ ಕಾಲ ಭಾಳ ಉಡ್ತಿದ್ರು. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆ ಸೀರೆ. ಅದ್ರಾಗ ನೋಡಿದ್ವಿ, ನಂಗೆ ಕಲರ್ ಇಷ್ಟ ಆಗಲಿಲ್ಲ ರೀ. ಒಂದೇ ಐತೆ ನನ್ನ ಕಡೆ ಈಗ ಆಲ್ರೆಡಿ ಆ ಥರದ ಕಲರ್ ಒಂದು ಸೀರೆ ಐತಿ ಪರ್ಪಲ್ ಒಳಗೆ. ಹಂಗಾಗಿ ನಂಗೆ ಅದು ಬೇಡ, ಬೇರೆ ಕಲರ್ ಬೇಕಾಗಿತ್ತು ನಂಗೆ, ಗ್ರೀನ್ ಬೇಕಾಗಿತ್ತು ರೀ. ಹಾಗಾಗಿ ಹುಡ್ಕಾಕತ್ತೀನಿ. ಅವರು ತೆಗೆದೇ ತೆಗಿತಾರೆ, ತೆಗೆದೇ ತೆಗಿತಾರೆ. ಹಂಗೆ ಒಂದೊಂದು ಕಲರು ನೋಡಿದರು, ಇದು ತಗೊಲೆ ಅದು ತಗೊಲೆ ಅಂತ ಅನ್ನಿಸಿ ಭಾಳ ಭಾಳ ತಡ ಮಾಡಿಬಿಟ್ಟೆ ನಾನು. ಯಜಮಾನ್ರು ತಗೋ ಒಂದು ಒಂದು ತಗೋ ಒಂದು ಅಂತೇಳಿ. ಮನ್ಸಿನಾಗ ನಿಜವಾಗಿ ಇಷ್ಟ ಇರಲಿಲ್ಲ, ಆದರೂ ಅವರು ಅಷ್ಟು ಪ್ರೀತಿಯಿಂದ ಹೇಳಾಕತ್ತಾರಂತ ತೊಗೊಂಡೆ ಒಂದು. ಯಾವ್ದು ತೊಗೊಂಡಿರ್ಬೋದು ಅಂತೇಳಿ ಕಮೆಂಟ್ ಮಾಡಿ ಹೇಳಿರಿ, ಯಾವ್ದು ತೊಗೊಂಡಿರ್ಬೋದು ನಾನು ಅಂತೇಳಿ. ನೋಡಿರಿ, ನಿಮ್ಗೆ ಯಾವ್ದು ಇಷ್ಟ ಆತಂತೇಳಿ ಹಾಗೆ ಕಮೆಂಟ್ ಮಾಡಿ ಹೇಳಿರಿ. ನಾ ಇಷ್ಟೊಂದು ಸೀರೆ ತೋರ್ಸೀನಿ, ಎಲ್ಲವೂ ರೇಷ್ಮೆ ಸೀರೆನ ರೀ. ಹಾಗೆ ಎಷ್ಟು ರೇಟ್ ಇರ್ಬೋದು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಒಂದು ರೆಡಿಮೇಡ್ ಬ್ಲೌಸ್ ನೋಡೋಕೆ ಬಂದೆ, ಇದ್ರಾಗೂ ಒಂದು ಬ್ಲೌಸು ತೊಗೊಂಡೆ, ಯಾವ್ದಂತೇಳಿ ತೋರಿಸ್ತೀನಿ ರೀ ನೆಕ್ಸ್ಟ್ ವ್ಲಾಗ್ನಾಗ. Thanks for watching.